ಕನ್ನಡದ ನುಡಿತೇರ, ಕನ್ನಡದ ನಡೆತೇರ, ಕನ್ನಡವೇ ಉಸಿರಾಗಿರುವ ತೇರ, ಕನ್ನಡದ ಕುಲಗೋತ್ರಕ್ಕೆಲ್ಲ ಒಂದೇ ತೇರ, ಮನ್ನಣೆಯ ಶ್ರೀ ತೋಂಟದಾರ್ಯ ತೇರ.
ಎಲ್ಲರಿಗೂ ನಮಸ್ಕಾರ ರೀ. ಮತ್ತೊಂದು ವಿಡಿಯೋ ತೊಗೊಂಬಂದೀನಿ. ಯಾವ ವಿಡಿಯೋ ಅಂದ್ರೆ ಶ್ರೀ ಗದಗಿನ ತೋಂಟದಾರ್ಯ ರಥೋತ್ಸವ ಐತ್ರಿ ಇವತ್ತು. ಅದ್ರ ಸಲುವಾಗಿ ಇನ್ನೊಂದು ವಿಡಿಯೋ ತೊಗೊಂಬರತ್ತೀನಿ. ಭಾಳ ದೊಡ್ಡದಿಲ್ಲ, ಸಣ್ಣದೈತಿ. ನೀವು ಲೈಕ್ ಆ್ಯಂಡ್ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಧನ್ಯವಾದಗಳು. ನೋಡೋಣ್ರಿ, ನಾ ರೆಡಿ ಆಗಿಲ್ಲ, ರೆಡಿ ಹಾಕೀನಿ ರೀ. ವಾಪಸ್ ಬರ್ತೀನಿ ರೆಡಿಯಾಗಿ, ಮತ್ತೆ ಬರೋಣ್ರಿ ಬರ್ರಿ. ಈಗ ಜಸ್ಟ್ ರೆಡಿಯಾಗಿ ಹೊಂಟೀವಿ ನೋಡ್ರಿ. ನಾ ಒಬ್ಬನೇ ಹೊಂಟೀನಿ ಈ ಸಲ, ನಮ್ಮ ದೋಸ್ತರು ಯಾರೂ ಇಲ್ಲ ಈ ಸಲ. ಅದ್ರ ಸಲುವಾಗಿ ಈಗ ಹೊಂಟೀನಿ. ಈಗ ನಮ್ಮ ಓಣಿ ಕಡೆ ಅದೀನಿ ಆಲ್ರೆಡಿ. ಈಗ ಹೊಂಟೀನಿ ನೋಡ್ರಿ, ಈಗ ಹೋಗ್ಬೇಕು.
ಈಗ ಮಠದ ಕಮಾನ್ ಕಡೆ ಬಂದೀನಿ ಈಗ ಆಲ್ರೆಡಿ. ಒಳಗೆ ಬಂದ ತಕ್ಷಣ ಜೋಕರ್ ಅಣ್ಣನ ಕಡೆ ಫೋಟೋ ಹೊಡಿಸ್ಕೊಂಡೆ ರೀ. ಒಳಗೆ ಬಂದೆ ರೀ, ಆಗಲೇ ಎಲ್ಲ ರೆಡಿ ಆಗಿದ್ರು ಆಲ್ರೆಡಿ. ಎಲ್ಲ ತೇರು ಎಳ್ಯಾಕ ಆಗಲೇ ಸಿದ್ಧತೆ ಮಾಡಿದ್ರಿ. ನೋಡ್ರಿ, ಗದ್ದಲ ಹೆಂಗೈತೆ ಹಂಗೆ. ಅಜ್ಜಾರ್ ಬಂದ್ರಿ, ಈಗ ತೇರ್ ಎಳಿತಾರ್ರಿ ಈಗ. ಈಗ ತೇರ್ ಎಳ್ಯಾಕ ಸ್ಟಾರ್ಟ್ ಆಗೈತೆ ನೋಡ್ರಿ ಈಗ. ಈಗ ತೇರ್ ಜಗ್ಗಾತಾರ್ರಿ ಈಗ. ಈ ಲಿಂಬೆನ ತೇರಿಗೆ ಹೋಗ್ತಿದ್ರಿ, ಇದು ನಮ್ಮ ಕಡೆ ಬಂದ್ ಬಿದ್ದೈತ್ರಿ. ಈ ಲಿಂಬೆನ್ ಸಿಕ್ಕ್ರೆ ಏನೋ ಚಲೋ ಅಂತ ಮನ್ಯಾಗ ಹೇಳ್ತಾರ್ರಿ. ಅದಕ್ಕೆ ನಾ ಮನಿಗೆ ತೊಗೊಂಡು ಹೊಂಟೀನಿ ರೀ. ಈಗ ತೇರು ಆಲ್ರೆಡಿ ಮುಂದೆ ಹೋಗೈತ್ರಿ ಅದು. ಹಂಗ ಮಟ್ಟ ನಾ ಇಲ್ಲಿ ಆಟ ಆಡುವ ನೋಡ್ಕೊಂತ ನಿಂತೀನಿ ರೀ ಈಗ. ಇದು ಫಸ್ಟ್ ಟೈಮ್ ಬಂದೈತೆ ನೋಡ್ರಿ ಗದಗ ಜಾತ್ರೆಗೆ. ಈ ಸಲ ಬಂದೈತ್ರಿ ಇದು.
ತೇರು ಬಂತ್ ನೋಡ್ರಿ.
ಈ ನನ್ನ ಕಣ್ಣಾಗಿ, ಈ ನನ್ನ ಎದೆಯಾಗಿ.